ಹಾಯ್ ಫ್ರೆಂಡ್ಸ್, ನಾವು ಯಾಕೆ ನಮ್ಮ ಲೈಫಲ್ಲಿ ಪೂರ ಕಾಣಿಸ್ಬೇಕು, ಯಾವ ಯಾವ ಟೈಮಲ್ಲಿ ಹೇಗಿರಬೇಕು, ಅದರಿಂದ ಆಗೋ ಬೆನಿಫಿಟ್ಸ್ ಏನು, ನಾವು ರಿಚ್ ಆಗಿ ಕಾಣಿಸ್ಬೇಕು ಅಂತ ಮಾಡ್ತಿರೋ ಮಿಸ್ಟೇಕ್ಸ್ಗಳೇನು, ಇದರ ಬಗ್ಗೆ ಡೀಟೇಲ್ಡಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅಜಯ್ ಆ್ಯಂಡ್ ವಿಜಯ್ ಅನ್ನೋ ಇಬ್ಬರು ಫ್ರೆಂಡ್ಸ್ ಇದ್ದಾರೆ. ಇವರಿಬ್ರು ಇವಾಗ ಸ್ಕೂಟಿ ಯೂಸ್ ಮಾಡ್ತಿದ್ದಾರೆ. ಆದರೆ ವಿಜಯ್ ಒನ್ ಇಯರ್ ಮುಂಚೆ ನಡ್ಕೊಂಡು ಇಲ್ಲಾಂದರೆ ಆಟೋದಲ್ಲಿ ಹೋಗ್ತಿದ್ದ. ಆದರೆ ಅವನ ಫ್ರೆಂಡ್ ಅಜಯ್ ಮಾತ್ರ ತನ್ನ ಓನ್ ಕಾರಲ್ಲಿ ಟ್ರಾವೆಲ್ ಮಾಡ್ತಿದ್ದ. ಅದನ್ನು ಎಮ್ ಜಿ ಹೆಕ್ಟರ್ ಕಾರಲ್ಲಿ. On road twenty lakhs rupees ಆಯಿತು, ಬ್ಲ್ಯಾಕ್ ಕಲರ್ ಕಾರ್. ಹಾಗೆ ಅಜಯ್ ಫ್ಲ್ಯಾಟ್ನ ಪರ್ಚೇಸ್ ಮಾಡ್ದ. ತಕ್ಷಣ ಮ್ಯಾರೇಜ್ ಸಹ ಮಾಡ್ಕೊಂಡ. ವರ್ಷದಲ್ಲಿ ಎರಡು ಸರಿ ಫಾರಿನ್ ಟ್ರಿಪ್ಸ್ಗೆ ಸಹ ಹೋಗ್ತಿದ್ದ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಿಡ್ ಇಯರಲ್ಲಿ ಅಜಯ್ನ ಜಾಬಿಂದ ತೆಗೆದುಬಿಟ್ರು. ಆ್ಯಂಡ್ ಕೆಲವು ಮಂತ್ಸಲ್ಲೇ ಲೋನ್ ರಿಕವರಿ ಏಜೆಂಟ್ಸಿಂದ ಕಾಲ್ಸ್ ಬರೋಕ್ಕೆ ಶುರು ಆಯಿತು. ಸೊ ಕಾರ್ ಆ್ಯಂಡ್ ಫ್ಲ್ಯಾಟ್ ಎರಡು ಮಾರಬೇಕಾದ ಸಿಚುಯೇಷನ್ ಬಂತು. ಇ ಎಮ್ ಐನ ಬರ್ಡನ್ ಕಡಿಮೆ ಮಾಡ್ಕೊಳ್ಳೋಕೆ ಆ ಕಾರ್ನ ರಿಕವರಿ ಏಜೆಂಟ್ ತಗೊಂಡು ಹೋಗೋದನ್ನ ನೋಡಿ ಅವನ ಫ್ರೆಂಡ್ ವಿಜಯ್ ಸಹ ಬೇಜಾರಾಗ್ತಾನೆ. ಇದೆಲ್ಲ ಯಾಕೆ ಆಯಿತು? ಯಾಕಂದರೆ ಅವನು ಒನ್ ಪರ್ಸೆಂಟ್ ಸಹ savings ಮಾಡಿಲ್ಲ. Destination wedding, car E M I, flat E M I, foreign trips ಇಂತಹ ಸಿಚುಯೇಷನ್ಸಲ್ಲಿ savings ಮಾಡೋಕ್ಕೆ ಅವನ ಹತ್ರ ಏನಿರುತ್ತೆ? ಸೊ ನೀವು ಪೂರಾಗಿ ಕಾಣಿಸೋದ್ರಿಂದ ಅದು ನಿಮ್ಮನ್ನ ಹೇಗೆ ರಿಚ್ ಮಾಡುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಹಾಗೆ ಯಾವ ವಿಷಯಗಳು ಅದು ನಿಮ್ಮನ್ನ ಮುಂದೆ ಹೋಗೋಕೆ ಬಿಡದೆ ಅಲ್ಲೇ ಸ್ಟಾಪ್ ಮಾಡ್ತಿದೆ. Point number one, wants over needs. Bike ಇಲ್ಲ ಕಾರ್ ಅನ್ನೋದು ಒಂದು ಏಜ್ನ ನಂತರ ನೆಸೆಸಿಟಿ ಆಗುತ್ತೆ. ಆದರೆ ಅಜಯ್ಗೆ ಬೇಕಾಗಿತ್ತು ಎಮ್ ಜಿ ಹೆಕ್ಟರ್. ಅದರ ಪಾರ್ಟ್ ಸಹ ಇಂಪೋರ್ಟೆಡ್. ಕಾರ್ ಒಂದು ಸರಿ ಸರ್ವಿಸ್ಗೆ ಹೋದರೆ ಸಾಕು, ಕಣ್ಣಿಂದ ನೀರು ಬರುತ್ತೆ. ನಂತರ ಗ್ರ್ಯಾಂಡ್ ವೆಡ್ಡಿಂಗ್. ವೆಡ್ಡಿಂಗ್ ನಿಮಗೆ ಒಂದು ಸ್ಪೆಷಲ್ ಡೇ, ನಾನು ಒಪ್ಕೊಳ್ತೀನಿ. ಆದರೆ ಅದರ ಜೊತೆ ವೆಡ್ಡಿಂಗ್ ಒಂದು ಇಂಡಸ್ಟ್ರಿ ಸಹ. ಆ ಇಂಡಸ್ಟ್ರಿ ನಿಮ್ಮ ಸ್ಪೆಷಲ್ ಡೇ ಕೇವಲ ನಿಮ್ಮ ಹಾರ್ಟ್ಗೆ ಮಾತ್ರ ಅಲ್ಲ, ನಿಮ್ಮ ವ್ಯಾಲೆಟ್ಗೂ ಅಂತ ಎನ್ಶ್ಯೂರ್ ಮಾಡುತ್ತೆ. ವೆಡ್ಡಿಂಗಲ್ಲಿ ನಾವು ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದಕ್ಕೆ ಲಿಮಿಟೇ ಇರಲ್ಲ. ನಂತರ ಇಯರ್ಲಿ ಟು ಫಾರಿನ್ ಟ್ರಿಪ್ಸ್, ಅದರ ಮೇಲೆ ನೋ ಕಮೆಂಟ್ಸ್. ನಮ್ಮ ಇಂಡಿಯಾದಲ್ಲಿ ಟೂರಿಸ್ಟ್ ಪ್ಲೇಸಸ್ಸೇ ಇಲ್ಲ ಅನ್ನೋ ರೀತಿ ಫಾರಿನ್ಗೆ ಹೋಗೋದು. ಈ ಸೋಷಿಯಲ್ ಮೀಡಿಯಾದ ಒಂದು ಸ್ಟೇಟಸ್ ಡ್ರಿವೆನ್ ವಾಂಟ್ಸಿಂದ ನಾವು ನಮ್ಮ ನೀಡ್ಸ್ನ ಸ್ಯಾಕ್ರಿಫೈಸ್ ಮಾಡಿಬಿಡ್ತಿದ್ದೀವಿ. ವಾರೆನ್ ಬಫೆಟ್ ಹೇಳಿರೋ ಒಂದು ಕೋಟ್ ಇದೆ, if you buy things you do not need, soon you will have to sell the things that you need. Unfortunately ಅಜಯ್ಗೆ ಅದೇ ಆಯಿತು. ಪಾಯಿಂಟ್ ನಂಬರ್ ಟು, ಐಡಿಯಾ ಅದಲ್ಲ ನೀವು ಪೂರಾಗೆ ಬದುಕಿ ಅಂತ. ಐಡಿಯಾ ಏನಂದರೆ ನಿಮ್ಮ ಪ್ರಿಯಾರಿಟೀಸ್ನ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ಪ್ರೆಸೆಂಟ್ಲಿ ಎಲ್ಲ ಕೆಲಸ ಸಹ ಸ್ಕೂಟಿಯಲ್ಲೇ ಆಗುತ್ತೆ. ದೊಡ್ಡ ಸಿಟೀಸ್ನ ಟ್ರಾಫಿಕ್ ಪ್ಲೇಸಸ್ಸಲ್ಲಿ ಅಷ್ಟೊಂದು ತೊಂದರೆ ಇರಲ್ಲ. ಅದಕ್ಕೆ most of the people scooty or ಬೈಕ್ನ ಯೂಸ್ ಮಾಡ್ತಾರೆ. ಇದು ಹೈಲಿ ಪ್ರಾಕ್ಟಿಕಲ್ ಆದ ವಿಷಯ.
ಆದರೆ ಫ್ಯೂಚರಲ್ಲಿ ಕಾರ್ ಬೇಕಿರುತ್ತೆ. ಆ ಟೈಮಲ್ಲಿ ನೀವೊಂದು ಪ್ರಾಕ್ಟಿಕಲ್ ಪರ್ಚೇಸ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಯಾರಿಗೂ ತೋರಿಸ್ಬೇಕಾಗಿರೋ ಅವಶ್ಯಕತೆ ಇಲ್ಲ, ಶೋ ಆಫ್ ಮಾಡಬೇಕಾದ ನೆಸೆಸಿಟಿನೂ ಇಲ್ಲ. ಜಸ್ಟ್ ನಿಮ್ಮ ಕೆಲಸ ಆಗಬೇಕು ಅಷ್ಟೇ, ಅದೇ ನಿಮ್ಮ ಪ್ರಿಯಾರಿಟಿ. ಸೆಕೆಂಡ್ ಎಕ್ಸಾಂಪಲ್, ನಿಮ್ಮ ಕಂಪ್ಲೀಟ್ ಟೈಮ್ ಏನಾದರೂ ಲ್ಯಾಪ್ಟಾಪ್ನ ಮುಂದೆನೇ ವರ್ಕ್ ಮಾಡೋ ರೀತಿ ಇದ್ದರೆ ಒಳ್ಳೆ laptop like highly battery efficient, fully reliable and light weight ಇಂಥದ್ದನ್ನು ಬೈ ಮಾಡ್ಕೊಳ್ಳಿ. ಅದು ನಿಮ್ಮ ಪ್ರಿಯಾರಿಟಿ ಆಗಿರುತ್ತೆ. ಆ್ಯಂಡ್ ಯಾವಾಗ ಎಕ್ಸ್ಟ್ರಾ ಅಮೌಂಟ್ ಸೇವ್ ಆಗುತ್ತೋ ಅದು ನಿಮ್ಮ ಎಮರ್ಜೆನ್ಸಿ ಫಂಡ್ ಇಲ್ಲ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ಗೆ ಯೂಸ್ ಆಗುತ್ತೆ. ಇಲ್ಲಿ ನಾನು ಹೇಳೋದೇನೆಂದರೆ ನಿಮ್ಮ ಪ್ರಿಯಾರಿಟೀಸ್ ನಿಮ್ಮ ವ್ಯಾಲ್ಯೂಸ್ನ ಒಂದು ಅಲೈನ್ಮೆಂಟಲ್ಲಿ ಇರಬೇಕು. ಇನ್ ಕೇಸ್ ನೀವು ವ್ಯಾಲ್ಯೂ ಮಾಡೋದು ಕನ್ವೀನಿಯನ್ಸ್, ಟೈಮ್ ಆಗಿದ್ದರೆ ಸ್ಕೂಟಿ ಯೂಸ್ ಮಾಡೋದು, ಇಲ್ಲ ಒಂದು reliable light weight battery efficient ಲ್ಯಾಪ್ಟಾಪ್ಗೆ value ಮಾಡಿದ್ರೆ ಮ್ಯಾಕ್ಬುಕ್ನಂತಹ ಒಳ್ಳೆ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡೋದಾಗಲಿ, ಈ ರೀತಿ ನಿಮ್ಮ ವ್ಯಾಲ್ಯೂಸ್ನ ಸೆಟ್ ಮಾಡ್ಕೊಳ್ಬೇಕು. Point number three, mobiles. Yes, present ಲೈಫಲ್ಲಿ ಮೊಬೈಲ್ ತುಂಬ ಇಂಪಾರ್ಟೆಂಟ್ ಆದ ವಿಷಯ. ಆದರೆ ನೀವು ಏನನ್ನ ನಿಮ್ಮ ಎಕ್ಸ್ಪೆನ್ಸಿವ್ ಮೊಬೈಲಲ್ಲಿ ಮಾಡ್ತಿರೋ ಫ್ಯೂ ಬೇಸಿಕ್ ಥಿಂಗ್ಸ್ ಅದೆಲ್ಲವನ್ನ ಸೇಮ್ ಒಂದು ಲೋ ಬಡ್ಜೆಟ್ ಮೊಬೈಲಲ್ಲೂ ಮಾಡ್ಬೋದು. ಅಗೇನ್ ಇಲ್ಲಿ ಪಾಯಿಂಟ್ ಲೋ ಬಡ್ಜೆಟ್ ಅಲ್ಲ, ಪ್ರಾಕ್ಟಿಕಲ್. ನೀವು ತಗೊಳ್ಳೋ ಹೈ ಎಂಡ್ ಫೋನ್ ಒಂದು ತರ್ಟಿ ಟು ತರ್ಟಿ ಫೈವ್ ತೌಸಂಡ್ಗಿಂತ ಹೆಚ್ಚಿರಬಾರ್ದು. ಪ್ಲೀಸ್ ನೀವು ಇಂತಹ ಪರ್ಸನ್ ಆಗಬೇಡಿ. ಲೈಕ್ ಒಬ್ಬರು ಹೈ ಎಂಡ್ ಐಫೋನ್ನ ಇ ಎಮ್ ಐಯಲ್ಲಿ ಪರ್ಚೇಸ್ ಮಾಡ್ತಾರೆ, ಇಲ್ಲ ಅವರು ಮನೆಯವರ ಜೊತೆ ಫೈಟ್ ಮಾಡೋದು ಐಫೋನ್ ತಗೊಳ್ಳೋಕೆ. ಒಂದು ರಿಚ್ ಮೆಂಟಾಲಿಟಿ ಇರೋ ಯಾವ ಪರ್ಸನ್ ಸಹ ತನಗೆ ಯೂಸ್ ಇಲ್ಲದೆ ಇರೋ ಥಿಂಗ್ಸ್ ಮೇಲೆ ಇನ್ವೆಸ್ಟ್ ಮಾಡಲ್ಲ. ಅವನು ಐಫೋನ್ ತಗೊಳ್ಳೋಕೆ ಬದಲು ಆನ್ಲೈನಲ್ಲಿ ಯಾವುದಾದ್ರೂ ಕೋರ್ಸ್ ಮಾಡ್ತಾರೆ, ಇಲ್ಲ ಜಿಮ್ ಮೆಂಬರ್ಶಿಪ್ ತಗೊಳ್ಬೋದು, ಇಂಥದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಯಾಕಂದರೆ ಎಂಡ್ ಆಫ್ the day ಅದು ಜಸ್ಟ್ ಫೋನ್ ಮಾತ್ರನೇ. ಅದರ ಮೇಲೆ ನೀವು ಲಕ್ಷ ಲಕ್ಷ ಖರ್ಚು ಮಾಡೋದು ಇದೆಲ್ಲ ನಿಮ್ಮ ಫುಲಿಶ್ನೆಸ್ ಆಗುತ್ತೆ ಅಷ್ಟೇ. ಪಾಯಿಂಟ್ ನಂಬರ್ ಫೋರ್, ಇಲ್ಲಿ ಟೂ ಟೈಮ್ಲೆಸ್ ಅಡ್ವೈಸಸ್ ಕೊಡ್ತೀನಿ. ಅದು ರಿಚ್ ಪರ್ಸನ್ನ ಇನ್ನೂ ರಿಚ್ ಆಗಿ ಬದಲಾಯಿಸುತ್ತೆ. ಫಸ್ಟ್ ಟೈಮ್ಲೆಸ್ ಅಡ್ವೈಸ್, ಖರ್ಚು ಮಾಡೋಕ್ಕೆ ಮುಂಚೆ ಸೇವ್ ಮಾಡಿ. ಸ್ಯಾಲರಿ ಬರುತ್ತೆ, ಅದರಲ್ಲಿ ಒಂದು ಪೋರ್ಷನ್ ಸೆಕೆಂಡ್ ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ, ಜಸ್ಟ್ ಸೇವ್ ಆಗೋಕೆ ಮಾತ್ರನೇ. ಇದು ಜಸ್ಟ್ ಹ್ಯಾಬಿಟ್ ಮಾತ್ರ ಅಲ್ಲ, ಒಂದು ಮೈಂಡ್ಸೆಟ್ ಆ್ಯಂಡ್ ಲೈಫ್ ಸ್ಟೈಲ್ನ ಒಂದು ಚಾಯ್ಸ್ ಸಹ. And do not underestimate the power of simple recurring deposit R D. Automatic deduction. Automatic ಡಿಡಕ್ಷನ್ನ ಒಂದ್ಸರಿ ಸೆಟ್ ಮಾಡಿದ್ರೆ ಸಾಕು, ನಿಮಗೆ ಗೊತ್ತಾಗೋದು ಇಲ್ಲ ಯಾವಾಗ ಒನ್ ಇಯರ್ ಆಗುತ್ತೋ ಅಂತ, ಯಾವಾಗ ನಿಮ್ಮ ಆರ್ ಡಿ ಅಕೌಂಟಲ್ಲಿ ಒಂದು ಇಲ್ಲ ಎರಡು ಲಕ್ಷ ಆಗುತ್ತೋ ಅಂತ. ಇವಾಗ ನೀವು ಆ ಫಂಡ್ನ ನಿಮ್ಮ ಟ್ರಿಪ್ಗೋಸ್ಕರ ಯೂಸ್ ಮಾಡ್ಬೋದು. ಅದರ ನಂತರ ಸ್ವಲ್ಪ ಸೇವಿಂಗ್ ಸಹ ಮಾಡ್ಬೋದು. Second timeless advice, insurance. Health insurance and life insurance. ಪ್ರತಿ ರಿಚ್ ಪರ್ಸನ್ಗೂ ಗೊತ್ತಿದೆ ಇನ್ಶೂರೆನ್ಸ್ನ ವ್ಯಾಲ್ಯೂ ಏನು ಅಂತ. ಅದರ ಮೇನ್ ಪರ್ಪಸ್ ಏನು ಅಂದರೆ ಹೆಲ್ತ್ ಆ್ಯಂಡ್ ವೆಲ್ತನ್ನು ಪ್ರೊಟೆಕ್ಟ್ ಮಾಡೋದು.
ಫ್ಯಾಮಿಲಿಯ ಸೇಫ್ಟಿ ಇದೊಂದು ಆ್ಯಡೆಡ್ ಅಡ್ವಾಂಟೇಜ್. ರೀಸೆಂಟಾಗಿ ಝೆರೋದಾ ಫೌಂಡರ್ ನಿತಿನ್ ಕಮತ್ ಹೀಗೆ ಹೇಳಿದ್ರು, most Indians are just one hospitalisation away from bankruptcy. ಅಂದರೆ ನಾವು ಒಂದು ಸರಿ ಹಾಸ್ಪಿಟಲ್ಗೆ ಹೋದರೆ ಸಾಕು, ನಮ್ಮ ಬ್ಯಾಂಕ್ ಅಕೌಂಟ್ ಖಾಲಿಯಾಗೋಕ್ಕೆ. ಯಾಕಂದರೆ ಹಾಸ್ಪಿಟಲೈಸೇಷನ್ ಖರ್ಚು ತುಂಬ ಹೆಚ್ಚಾಗಿರುತ್ತೆ. ಆದರೆ ಅಂತಹ ಟೈಮಲ್ಲಿ insurance can be your life saver, also ನಿಮ್ಮ bank saver. Point number five, long term vision. Maybe ನಿಮ್ಮ ಲಾಂಗ್ ಟರ್ಮ್ ಗೋಲ್ ಸಹ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಆಗ್ಬೋದು. ನಾನು and most of the people ಅಂದ್ಕೊಳ್ತಾರೆ ಲೈಕ್ ಅವರ ಫಾರ್ಟೀಸ್ ಆ್ಯಂಡ್ ಫಿಫ್ಟೀಸಲ್ಲಿ ಸಹ ನನ್ನ ಓನ್ ವರ್ಕ್ ಆರ್ ಬಿಸ್ನೆಸ್ ಮಾಡ್ಕೊಳ್ಬೇಕು ಅಂತ. ಆದರೆ ಇಂತಹ ಕಂಪ್ಯಾರಿಸನ್ ಅಲ್ಲಿ ಸ್ವಲ್ಪ ಕಡಿಮೆ. Like three days in a week ನಾನು ನನ್ನ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ ಈ ಪ್ರಪಂಚ ಸಹ ಅದೇ ಡೈರೆಕ್ಷನಲ್ಲಿ ನಡೀತಿದೆ. ಇಂದಿಗೆ ವರ್ಕ್ ಫ್ರಮ್ ಹೋಮ್ ಅನ್ನೋದು ಒಂದು ಎಕ್ಸ್ಪೆಕ್ಟೆಡ್ ಪ್ರಾಕ್ಟೀಸ್. ಕೆಲವು ದಿನಗಳ ನಂತರ ಯಾರಿಗೆ ಗೊತ್ತು, three or four days work ಮಾಡೋದು ಸಹ ಎಕ್ಸ್ಪೆಕ್ಟೆಡ್ ಪ್ರಾಕ್ಟೀಸ್ ಆಗ್ಬೋದು. ಸೊ ಈ ವಿಷನ್ನ ಅಚೀವ್ ಮಾಡೋಕ್ಕೆ, ಈ ಚಿಕ್ಕ ಚಿಕ್ಕ ವಿಷಯಗಳನ್ನ ಮಾಡೋಕ್ಕೆ ನಾನು ರೆಡಿಯಾಗಿದ್ದೀನಿ. ಅದರಲ್ಲಿ Looking Poor ಸಹ ಒಂದು. ಸೊ ನೀವು ರೆಡಿಯಾಗಿದ್ದೀರಾ? I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಆ್ಯಂಡ್ ನಿಮ್ಮ ಗ್ರೂಪಲ್ಲಿ ಖಂಡಿತ ಅಜಯ್ನಂತಹ ವ್ಯಕ್ತಿ ಇದ್ದೇ ಇರ್ತಾರೆ. ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, savings ಸ್ಟಾರ್ಟ್ ಮಾಡೋಕ್ಕೆ ಹೇಳಿ. ಮಿಸ್ ಮಾಡದೆ ಈ ವಿಡಿಯೋಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ನೀವು ಕೊಡೋ ಪ್ರತಿಯೊಂದು ಲೈಕ್ಸ್ ನನ್ನ ತುಂಬ ಮೋಟಿವೇಟ್ ಮಾಡುತ್ತೆ. Thanks for watching. ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.